ಹ್ಞೂ, ಅದೇನು ಬೆಳಗ್ಗೆ ಬೆಳಗ್ಗೆನೆ ಬಂದ್ಬಿಟ್ಟಿದೀಯಾ? ಆತ ಕೆಲಸ ಎಲ್ಲ ಮನೆ ಕ್ಲೀನಿಂಗ್ ಎಲ್ಲ ಆಗೋಗ್ಬಿಡ್ತಾ ಹಬ್ಬಕ್ಕೆ?
ಏ, ಬಂದೆ ಕಣೆ ಸುಮ್ಮನೆ. ಹ್ಞೂ, ಭಾನುವಾರನೇ ಎಲ್ಲ ಕ್ಲೀನ್ ಮಾಡ್ಕೊಂಡೆ ಕಣೆ ನಾನು. ನಾನು ಒಬ್ಳ ಕೈಲಿ ಎಲ್ಲಿ ಕ್ಲೀನ್ ಮಾಡೋಕ್ಕಾಗುತ್ತೆ? ಭಾನುವಾರ ನನ್ನ ಮಕ್ಳಿಗೆ ರಜೆ ಇತ್ತು, ಅದಕ್ಕೆ ಅವರು ಅತ್ತಾಗೆ ಎಲ್ಲ ಒಂದೊಂದು ಮಾಡಿಕೊಟ್ರು. ಭಾನುವಾರನೇ ಎಲ್ಲ ಕ್ಲೀನ್ ಮಾಡ್ಕೊಂಡೆ.
ನಿನ್ ಮಲ್ಲಾರ ನಿನ್ನ ಮಕ್ಳಾರವ ಎಲ್ಪ್ ಮಾಡ್ಯಾರ ಕೆಲಸ ಮಾಡಕ್ಕೆ. ನಮ್ಮನೆಗೆಲ್ಲ ನಾನು ಒಬ್ಬಳೇ ಮಾಡಿ ಸಾಯ್ಬೇಕು. ಹಾಂ, ಹೌದು, ಬಟ್ಟೆ ತಂದೇನೆ ಹಬ್ಬಕ್ಕೆ ಹೋಗಿ?
ಏ, ಹ್ಞೂ ಕಣೆ, ತಗೊಂಬಂದೆ. 2000 ರೂಪಾಯಿ ಕೊಟ್ಟಿದ್ರು ನಮ್ಮ ಯಜಮಾನ್ರು. 2000 ರೂಪಾಯಲ್ಲಿ ಏನು ಬರ್ತದೆ? ನನ್ನ ಒಂದು 2000 ರೂಪಾಯಿ ಇತ್ತು, ಹೋಗಿ ತಗೊಬಂದೆ.
ಅಯ್ಯೋ, ನಿನ್ ಗಂಡ 2000 ರೂಪಾಯಿ ಕೊಟ್ರೆ ನನ್ನ ಗಂಡ ಏನು 10,000 ರೂಪಾಯಿ ಕೊಟ್ಟಾನೆ ಅನ್ಕೊಂಡಿದೀಯಾ? ನನ್ನ ಗಂಡ 2,500 ರೂಪಾಯಿ ಕೊಟ್ಟಿದ್ದು. ನಾನು ಗೊತ್ತಲ್ಲ ಇವ್ರ ಬಂಡವಾಳ ಏನು ಅಂತ ಬಿಟ್ಟು ಅದು ಇದು ಕೂಡಿಕ್ಕಿದೆ, ಅದನ್ನೇ ತಗೊಂಡೋಗಿ ತಗೊಂಬಂದೆ. ಮಕ್ಳಿಗೆ ಬಟ್ಟೆ ತರೋಕ್ಕಾಗಲ್ಲ ಕಣೇ, ಅಷ್ಟು ರೇಟು. ಅದರಲ್ಲೂ ಬೇರೆ 2000 ರೂಪಾಯಿ ಕೊಟ್ಬಿಟ್ಟು ನನ್ನ ಗಂಡ, ನೀನು ಒಂದು ಸೀರೆ ತಗೊಂಬಿಡು ಹಂಗೆ ಮಕ್ಳಿಗೂ ತಂದು ಬಿಡು ಅಂತ ಕೇಳ್ತಾರೆ. ಹಾಂ, ನಾನು ತಗೊಂಡ್ಲಿಲ್ಲ, ನನ್ನ ಮೊಮ್ಮಕ್ಳಿಗೆ ಮಾತ್ರ ತಗೊಂಬಂದೆ ಕಣೆ.
ಕಣೆ, ಅದರಲ್ಲಿ 2000 ರೂಪಾಯಿ ಕೊಟ್ಟು ನೀನೊಂದು ಚೆನ್ನಾಗಿರೋ ಸೀರೆ ತಗ, ಮಕ್ಳಿಗೂ ತಗೊಂಬ ಬಟ್ಟೆ ಅಂತಾರೆ. ಅಯ್ಯೋ, ನಾನೇನು ಸೀರೆ ತಗೊಳ್ಳಿಲ್ಲ ಕಣೆ. ಸಂಕ್ರಾಂತಿಗೆ ನಮ್ಮ ಅಕ್ಕೊಂದು ಕೊಡ್ಸಿದ್ಲು, ಅದೇ ಆಯ್ತದ, ಅದನ್ನೇ ಉಟ್ಕೋತೀನಿ. ಈ ಮಕ್ಳಿಗೆ ತಗೊಂಬಂದೆ ಚೆನ್ನಾಗಿರವ.
ಹಬ್ಬ ಭಾನುವಾರ ಬಂದೈತೆ ನೋಡೆ. ಸೋಮವಾರ ಬಂದಿದ್ರೆ ಕೆಲ್ಸಕ್ಕೆ ಹೋಗೋರ್ಗೆ ಪಾಪ ಗಾರ್ಮೆಂಟ್ಸ್ಗೆ ಅದು ಇದು ಕಂಪ್ನಿಗೆ ಹೋಗೋರ್ಗೆ ಒಂದಿವ್ಸ ರಜಾರ ಸಿಗೋದು. ಸೋಮವಾರ ಹಬ್ಬ ಬಂದು ಮಂಗಳವಾರ ಹೊಸ್ತಾಡ್ಕೊಂಡು ಬಂದಿದ್ರೆ ಚೆನ್ನಾಗಿ ತಿನ್ಕೊಂಡು ಕುಡ್ಕೊಂಡು ಎಂಜಾಯ್ ಮಾಡ್ಕೊಂಡು ಇರ್ತಿದ್ದು. ಇದು ನೋಡಿದ್ರೆ ವರ್ಷದೊಡಕ್ಲು ಸೋಮವಾರ ಬಂದೈತೆ. ಸೋಮವಾರನೇ ಯಾರು ತಿಂತಾರೆ? ನೀವು ತಿಂತೀರಾ? ನಾ ಮಾತ್ರ ತಿನ್ನಲ್ಲ ಕಣವ.
ಹ್ಞೂ ಕಣೆ, ನಮ್ಮ ಹುಡುಗಿನೂ ಹಂಗೆ ಅಂತಿತ್ತು, ಅಯ್ಯೋ ಭಾನುವಾರ ಬಂದೈತಲ್ಲಮ್ಮ ಹಬ್ಬ, ಒಂದು ರಜಾ ಹೋಯ್ತಲ್ಲ ಅಂತ. ಇಲ್ಲ ಕಣವ್ವ, ನಾನು ಏನು ಸೋಮವಾರ ತಿನ್ನಲ್ಲ. ಎಷ್ಟು ಹೇಳಿದ್ಯಾ? ಹೌದು, ಮಟನ್ ನೀನು ಎಷ್ಟು ಕೆಜಿಗೆ ಹೇಳಿದ್ಯಾ?
ಅಯ್ಯೋ, ನಾನೇನು ಜಾಸ್ತಿ ಹೇಳಿಲ್ಲ ಕಣೆ. ಯಾರು ಬರ್ತಾರೆ? ಎಲ್ಲ ಹಬ್ಬದ ದಿವಸ ಅವ್ರವ್ರ ಮನೇಲಿ ಎಲ್ಲಾರು ಮಾಡ್ತಾರೆ. ನಾನೊಂದು 5 ಕೆಜಿಗೆ ಹೇಳಿದ್ದೀನಿ ಅಷ್ಟೇ. ನೀನೆಷ್ಟು ಹೇಳಿದೀಯ?
ಅಯ್ಯೋ, ನಾನೊಂದು 10 ಕೆಜಿಗೆ ಹೇಳೋಣ ಅಂತಿದ್ದೆ. ಈ ಸೋಮವಾರ ಬಂದೈತಲ್ಲ ವರ್ಷ ತಡ್ಕು, ಭಾನುವಾರ ಹಬ್ಬ. ಹಬ್ಬಕ್ಕೆ ಬಂದವ್ರು ಸೋಮವಾರ ಇದ್ ಮಂಗಳವಾರ ತನಕ ಇರ್ತಾರ, ಯಾರು ನೆಂಟರು ಬರಲ್ಲ ಅಂದ್ಬಿಟ್ಟು ನಾನು ಒಂದು 5 ಕೆಜಿಗೆ ಹೇಳಿದೆ ಅಷ್ಟೇ. ತಗೋ, ಬಾಡ್ ಕಮ್ಮಿ ಆಯ್ತು. ಸೋಮವಾರ ಬಂದಿದ್ದೆ ಒಳ್ಳೇದಾಯ್ತು. ಬಂದವ್ರಿಗೆಲ್ಲ ಬೇಸಿಕ್ ಅದೇ ಆಗುತ್ತೆ. 10 ಕೆಜಿ 20 ಕೆಜಿ ಮಟನ್ ತಗೊಂಡು.
ಅಯ್ಯೋ, ಸೋಮವಾರ ಬಂದಿದ್ದು ಒಳ್ಳೇದೇ ಆಯ್ತು ಸುಮ್ಮನಿರೆ. ಹ್ಞೂ, ಇಲ್ಲಾಂದ್ರೆ ಎಲ್ಲ ನುಗ್ಗಿರೋರು. ಹ್ಞೂ, ಬೇಯಿಸಿಕೋದು ತೊಳೆಯೋದು, ಬೇಯಿಸಿಕೋದು ತೊಳೆಯೋದು, ಅದೇ ಆಗೋಗೋದು. ಹ್ಞೂ, ಬಾ, ಒಂಚೂರು ಕೆಲಸ ಐತಿ, ಒಂಚೂರು ಅಡುಗೆ ಮನೇಲಿ ಒಂಚೂರು ಧೂಳು ಹೊಡಿತೀನಿ ಕಣೆ. ಒಂದೆರಡು ಬಾಕ್ಸ್ ಒಂಚೂರು ತೊಳೆದು ಕೊಟ್ಟೋಗಿ ಬರೆ.
ಅಯ್ಯೋ ಇಲ್ಲ ಕಣೆ, ನಾವು ಒಂಚೂರು ಕೆಲಸ ಐತೆ, ಬಟ್ಟೆ ಮೇಲೆ ಹಾಕಿದ್ದೀನಿ. ಇನ್ನೇನು ನಮ್ಮ ಮನೆಯವ್ರು ಊಟಕ್ಕೆ ಬಂದ್ಬಿಡ್ತಾರೆ, ಅಡುಗೆ ಬೇರೆ ಮಾಡಿಲ್ಲ. ಬೆಳಗ್ಗೆ ತಿಂಡಿ ಹಂಗಂಗೆ ಬಿಟ್ಟು ಬಂದಿದ್ದೀನಿ. ಬರ್ತೀನಿ ನಾನು.
ಸರಿ, ಹೊಂಡು. ಪಾಸ್ನ ಬಿಗಿಯಕ್ಕೆ ಮಾತ್ರ ಬಂದು ಬಿಡ್ತಾಳೆ. ಹ್ಞೂ.